ನೋಡಿ, ನಾನೊಬ್ಬ ಜರ್ನಲಿಸ್ಟಾಗಿ ನಾನು ಪಾಲಿಟಿಷಿಯನ್ ಆದವನು. ನಾನು ಎಂ ಪಿ ಆಗೋದೆ, ಏಕಾಏಕಿ ಎಂ ಪಿ ಆಗೋದೆ. ಈ ಜರ್ನಲಿಸ್ಟ್ಗಳ ಸ್ವಭಾವ ಏನು ಅಂತ ಹೇಳಿದ್ರೆ, ಇವತ್ತೊಂದು ಸ್ಟೋರಿ ಫೈಲ್ ಮಾಡ್ತಾರೆ, ನಾಳೆ ಅದ್ರದ್ದು ಜಾಡು ಹುಡ್ಕೊಂಡು ಹೋಗ್ಬಿಟ್ಟು ಏ ಅದ್ರದ್ದು ಫಾಲೋ ಅಪ್ ಸ್ಟೋರಿ ಅಂತ ಒಂದು ಫೈಲ್ ಮಾಡ್ತಾರೆ. ಅದಾದಮೇಲೆ ಇನ್ನೊಂದನ್ನು ಹುಡ್ಕೊಂಡು ಹೋಗ್ತಾರೆ. ಏನಾದ್ರೂ ಉಂಟಲ್ಲ, ಇವರಿಗೆ ಒಂದು ಈ ಕುತೂಹಲದ ಹಿಂದೆ ಹೋಗ್ತಾರೆ ಇವರು. ಆಮೇಲೆ ಅದಕ್ಕೆ ಈ ಫಾಲೋಅಪ್ ಸ್ಟೋರಿಗಳು ಮಾಡ್ಬೇಕಾದ್ರೆ ಏನು ಮಾಡ್ಬೇಕಾದ್ರೆ ತ ಪಕ್ಕ ತಯಾರಿ ಮಾಡ್ತಾರೆ. ನಾನು ಎಂ ಪಿ ಆದ ನಂತರನೂ ಕೂಡ ಒಬ್ಬ ಜರ್ನಲಿಸ್ಟ್ ಥರನೇ ಆದೆ. ನನ್ನ ಈ ರೈಲ್ವೆ ಮಿನಿಸ್ಟರ್ ಹತ್ರ ಹೋಗ್ತಾರೆ, ಲೆಟ್ರ್ ಕೊಡ್ತಾರೆ, ನಮಗೊಂದು ಟ್ರೈನ್ ಬೇಕು, ಮೈಸೂರು ಟು ಬೆಂಗಳೂರು ಟ್ರೈನ್ ಬೇಕು ಅಂತ ಕೊಡ್ತಾರೆ. ಮಿನಿಸ್ಟರ್ನ ಇಸ್ಕೊಳ್ತಾರೆ, ಒಂದು ಫೋಟೋ ತೆಗಿತಾರೆ. ಫೋಟೋ ತೆಗೆದ್ಬಿಟ್ಟು ಬರುತ್ತೆ, ನಾವು ಮಂತ್ರಿಗಳಿಗೆ ಹೋಗಿ ಸಂಸದರು ಹೋಗಿ ಲೆಟ್ರ್ ಕೊಟ್ಬಿಟ್ಟಿದ್ದಾರೆ, ಟ್ರೈನ್ ಬರುತ್ತೆ ಅಂತ ಹೋಗ್ತಾರೆ. ಆದರೆ ಟ್ರೈನ್ ಬರಲ್ಲ. ನಾನೇನು ಮಾಡ್ತಾಯಿದ್ದೆ, ಮಿನಿಸ್ಟ್ರದ್ದು ಒಂದು ಲೆಟರ್ ಬರುತ್ತೆ, I have received your letter dated so and so ಇದು ಅಂತ ಹೇಳ್ಬಿಟ್ಟು ಹಿಂಗೆಲ್ಲ ಹಾಕ್ಬಿಟ್ಟು I am having the matter examined, ಏನೋ ಪರಿಶೀಲನೆ ಮಾಡಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಸೈನ್ ಹಾಕ್ಬಿಟ್ಟು ಕ ಬರ್ತದೆ. ಅಷ್ಟೇ ಬರೋದು, ಇನ್ನೇನು ಬರೋಲ್ಲ. ನನಗೆ ಈ ವಿಷಯನೆಲ್ಲ ನನಗೆ ಗೊತ್ತಾಯಿತು, ಎಲ್ಲ ಹೇಳಿಸ್ಕೊಂಡೆ. ನಾನು ಕೆಳಗಡೆಯಿಂದ ಡಿ ಆರ್ ಎಮ್ಮಿಗೆ ಲೆಟ್ರ್ ಕೊಟ್ಟು, ನಾನು ಹಿಂದೆನೂ ಇಂಟರ್ವ್ಯೂನಲ್ಲಿ ಹೇಳಿದ್ದೀನಿ, ಅಲ್ಲಿಂದ ಮೇಲ್ಗಡೆ ಮಿನಿಸ್ಟರ್ಗೆ ಲಾಸ್ಟ್ ಸ್ಟೇಜಿಗೆ ತೊಗೊಂಡೋಗ್ತಿದ್ದೆ.
ಓಹೋ, ಕೆಳಗಡೆಯಿಂದ ಮೇಲೆ ತೊಗೊಂಡು.
ಇದು ಬಾಟಮ್ ಅಪ್, ಇದು ಟಾಪ್ ಡೌನ್ ಅಲ್ಲ.
ಹ್ಞೂ.
ಇದು ಮಿನಿಸ್ಟರ್ ಹೇಳಿದ ಕೂಡಲೇ ಇಲ್ಲಿ ಬರಲ್ಲ, ಇದು ಇಲ್ಲಿಂದ ಕೆಳಗಡೆ. ಯಾಕಂದ್ರೆ ರೈಲ್ವೆ ಟ್ರ್ಯಾಕ್ ಕ್ಲಿಯರೆನ್ಸ್ ಇದೆಯಾ, ಸಿಗ್ನಲಿಂಗ್ ಏನು ಇಶ್ಯೂಸ್ ಇದೆ, ಪ್ರತಿಯೊಂದು ನೋಡ್ಕೊಂಡು ನಮ್ಮದೊಂದು ಸ್ಯಾಂಕ್ಷನ್ ಆಗಬೇಕು.